ಮಂಡ್ಯದಲ್ಲಿ ಮುಂದುವರೆದಿದೆ ಹನುಮ ಧ್ವಜ ಅಭಿಯಾನ. ಮನೆ ಮನೆಗೂ ಧ್ವಜದ ವಿತರಣೆಯಾಗ್ತಾ ಇದೆ. ಬಿಜೆಪಿ ಕಾರ್ಯಕರ್ತರು ಮನೆ ಮನೆಗೂ ಹನುಮ ಧ್ವಜವನ್ನ ವಿತರಿಸ್ತಾ ಇದ್ದಾರೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕ್ಯಾಂಪೇನ್ ಇದು. ಕೆರಗೋಡು ಬಳಿಕ ಮಂಡ್ಯ ನಗರದಲ್ಲೂ ಅಭಿಯಾನ ಆರಂಭವಾಗಿದೆ. ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷೆ ಮಂಜುಳಾ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಕೆರಗೋಡು ವಿವಾದ ಏನಿದೆ, ಬಿಜೆಪಿಯ ಹನುಮಧ್ವಜದ ಭಗವದ್ಧ್ವಜದ ಅಭಿಯಾನ ಅಭಿಮಾನಿಗಳನ್ನ ನಿಜಕ್ಕೂ ಕೂಡ ಈ ರೀತಿಯ ಅಭಿಯಾನ ಮಾಡುವಂತೆ ಮಾಡಿದೆ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗುವುದಿಲ್ಲ. ಮಂಡ್ಯದಲ್ಲಿ ಮುಂದುವರೆದಿದೆ ಹನುಮಧ್ವಜ ಅಭಿಯಾನ. ಬಿಜೆಪಿ ಕಾರ್ಯಕರ್ತರಿಂದ ಮನೆ ಮನೆಗೆ ಧ್ವಜದ ವಿತರಣೆ ಮಾಡಲಾಗ್ತಾ ಇದೆ. ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಇಂದ್ರೇಶ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕ್ಯಾಂಪೇನ್ ಇದು. ಕೆರಗೋಡು ಬಳಿಕ ಮಂಡ್ಯ ನಗರದಲ್ಲೂ ಅಭಿಯಾನ ಹೇಗೆ ನಡೀತಾ ಇದೆ ಅಂತ ನೋಡಬಹುದು. ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷ ಮಂಜುಳಾ ಕೂಡ ಭಾಗಿಯಾಗಿದ್ದಾರೆ. ಇಂದಿನ ಅಭಿಯಾನದಲ್ಲಿ ಬಹಳಷ್ಟು ಬಿಜೆಪಿ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದಾರೆ. ಮಹಿಳಾ ಕಾರ್ಯಕರ್ತರು ಕೂಡ ಭಾಗಿಯಾಗಿರೋದು ಮತ್ತು ವಿಶೇಷ. ಮೊನ್ನೆಯಷ್ಟೇ ಕೆರಗೋಡು ಗ್ರಾಮದಲ್ಲಿ ಧ್ವಜ ಅಭಿಯಾನಕ್ಕೆ ಡಾಕ್ಟರ್ ಇಂದ್ರೇಶ್ ಚಾಲನೆಯನ್ನ ನೀಡಿದ್ರು. ಇವತ್ತು ಕೂಡ ಆ ಅಭಿಯಾನ ಮುಂದುವರಿತಾ ಇದೆ. ಇಡೀ ಜಿಲ್ಲೆಯಾದ್ಯಂತ ಮನೆಗಳಿಗೆ ಹನುಮ ಧ್ವಜ ನೀಡುವಂತಹ, ವಿತರಿಸುವಂತಹ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಆ ಮೂಲಕ ಭಾವನಾತ್ಮಕವಾಗಿ ಮತದಾರರನ್ನ ಸೆಳೆಯುವಂತಹ ಎಲ್ಲ ಪ್ರಯತ್ನಕ್ಕೂ ಬಿಜೆಪಿ ಮುಂದಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.